ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Agriqueen_ShubhaGowda YouTube channel. ಇವತ್ತಿನ ಡೇ ಯಾವ ಥರ ಸ್ಟಾರ್ಟ್ ಆಯಿತು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡ್ಕೊಂಬರೋಣ. ನಾನಿವತ್ತು ಬೆಳಗ್ಗೆ 6 ಗಂಟೆಗೆ ಎದ್ದು ನಮ್ಮ ಮನೆಯಲ್ಲಿ ನಾಟಿ ಕೋಳಿ ಮೇಯಿಸ್ತೀವಿ. ನೈಟ್ ಟೈಮ್ ಒಳಗಡೆ ಮುಚ್ಚಿಟ್ಟಿರ್ತೀವಿ. ಅರ್ಲಿ ಮಾರ್ನಿಂಗ್ ಎದ್ದ ತಕ್ಷಣ ಅದನ್ನು ಆಚೆಗೆ ಬಿಟ್ಟು ಅದಕ್ಕೆ ಅಕ್ಕಿ, ರಾಗಿ, ಗೋಧಿ, ನೀರು, ಮೇವೆಲ್ಲ ಹಾಕಿ ನಾವಿಲ್ಲಿ ಕ್ಯಾಪ್ಸಿಕಮ್ ಮೆಸ್ ಒಳಗಡೆ ಬಿಟ್ಟಿದ್ದೀವಿ. ನಮ್ಮ ಮನೆಯಿಂದ ತುಂಬ ಕೋಳಿ ಇದೆ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಜಸ್ಟ್ ಇದೊಂದು ಕ್ಲಿಪ್ಪಿಂಗ್ ಮಾತ್ರ ತೊಗೊಂಡಿದ್ದೀನಿ. ತುಂಬ ಪುಟ್ ಪುಟ್ ಮರಿಗಳೆಲ್ಲ ಇದ್ದಾವೆ, ಹಂಗಾಗಿ ನಾವು ಮೆಸ್ ಒಳಗಡೆ ಹಾಕಿದ್ವಿ. ನಾಯಿ, ಹದ್ದು, ಕಾಗೆ ಏನಾದರೂ ಮರಿಗಳನ್ನ ತೊಗೊಂಡು ಹೋಗ್ಬಿಡುತ್ತೆ ಅನ್ನೋ ಕಾರಣದಿಂದ. ಹಂಗೆ ನೆಕ್ಸ್ಟ್ ನಾನು ತೋಟದ ಕಡೆ ಹೊರಟೆ, ಯಾಕಂತಂದರೆ ಮದ್ದು ಹೊಡಿಬೇಕಾಗಿತ್ತು. ಅದರಿಂದ ಇದು ಅಡಮ ಕಂಪ್ನಿದು ಗೋಲ್ಡ್ ಮದ್ದು. ಇದನ್ನೇನು ಯೂಸ್ ಮಾಡ್ತೀವಿ ಅಂತಂದರೆ, ನಾನೀಗ ಬ್ರೊಕೊಲಿ ಉಳೋದಕ್ಕೆ ಅಂತ ಫೀಲ್ಡ್ ರೆಡಿ ಮಾಡಿದ್ದೀನಿ. ಅದರಲ್ಲಿ ಕಳೆನಾಶಕ ಎಲ್ಲ ಇರುತ್ತಲ್ಲ, ಅದೆಲ್ಲ ಹೋಗಬೇಕು ಅಂತಂದರೆ 2 ಡೇಸ್ ಫೀಲ್ಡ್ನ ಚೆನ್ನಾಗಿ ನೆನೆಸಿದಾಗ ಕಳೆ ಎಲ್ಲ ಮೊಳಕೆ ಒಡೆದಿರುತ್ತೆ. ಅದು ಈ ಗೋಲ್ಡ್ನ ಸ್ಪ್ರೇ ಮಾಡಿದಾಗ ಅದು ಒಳಗಡೆನೇ ಸತ್ತೋಗುತ್ತೆ. ಇದನ್ನು ಸ್ಪ್ರೇ ಮಾಡಿದ್ದಾದಮೇಲೆ 3 ಡೇಸ್ ನಾವು ಯಾವುದೇ ರೀತಿ ಬೆಳೆ ಹಾಕ್ಬಾರ್ದು, ನಾರು ಉಳ್ಬಾರ್ದು. ಯಾಕಂತಂದರೆ ನಾರ ಬೇಗ ಬೇರು ಬೀಳೋದಿಲ್ಲ. ಇದು ಪವರ್, ಗೋಲ್ ಪವರ್ ಇರುತ್ತೆ ಅಂತ. ಒಂದು ವೇಳೆ ಮಧ್ಯೆ ಮಳೆ ಏನಾದರೂ ಜೋರಾಗಿ ಬಿದ್ದುಬಿಟ್ರೆ ಭೂಮಿಲಿರುವ ಗೋಲೆಲ್ಲನೂ ನಾವು ಊತಿರೋ ನಾರಿಗೆ ಎಗರ್ಬಿಟ್ಟು ಎಲೆ ಎಲ್ಲ ಯೆಲ್ಲೋಯಿಶ್ ಆಗಿಬಿಡುತ್ತೆ. ನಾನು ತುಂಬ ಸರಿ ಈ ಥರ ನಂಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಹಂಗಾಗಿ ನಾನು ಹೇಳ್ತಾ ಇದ್ದೀನಿ ಇದನ್ನು. ಒಂದು 3 ಡೇಸ್ ಅಲ್ಲ ಅಂದರೆ 4 ಡೇಸ್ ಆದರೂ ಪರವಾಗಿಲ್ಲ. ಇದನ್ನು ಹೊಡೆದ್ಮೇಲೆ 4 ಡೇಸ್ ಚೆನ್ನಾಗಿ ನೆಲ ಒಣಗೋದಕ್ಕೆ ಬಿಟ್ಬಿಟ್ಟು ಆಮೇಲೆ 4 ಡೇಸ್ ಆದಮೇಲೆ ನಾರು ಊತಾಗ ಅತಿ ಬೇಗ ಅದು ನಾರು ಅಂಟ್ತಾ ಇರುತ್ತೆ. ನೆಕ್ಸ್ಟ್ ಹಂಗೆ ನಾನು ನಮ್ಮ ತೋಟದಲ್ಲಿ Tomato ಶಾಂಪೂಲ್ ಬಿಡಿಸ್ಬೇಕಾಗಿತ್ತು. ಫಸ್ಟ್ ಡೇ ಇದು ಬಿಡಿಸ್ತಾ ಇರೋದು. ಇದು Champ 33 Hybrid ಇದು ಜಾತಿ. ಈ ಒಂದು ಸೈಜು ಕೂಡ ಚೆನ್ನಾಗೇ ಬಂದಿದೆ, ಬೆಳೆನೂ ಚೆನ್ನಾಗಾಗಿದೆ. ಇಷ್ಟ ಆಯಿತು ಇದು ಸೀಡು. ನೆಕ್ಸ್ಟ್ ಹಂಗೆ ನಾನು Tomato ಬಿಡಿಸಿ ಇದನ್ನು ಮೂಟೆ ಎಲ್ಲ ತೊಗೊಂಡು ಮನೆ ಹತ್ರ ಹೋದೆ. ಮನೆ ಹತ್ರ ಅಲ್ಲಿ ನಮ್ಮ ಫಾದರ್ ಎಲ್ಲ ಕೂತ್ಕೊಂಡು ಇದನ್ನೆಲ್ಲ ಆದ್ಕೊತಾಯಿದ್ರು ನೀಟಾಗಿ. ನೋಡಿ ಸೈಜೆಲ್ಲ ತುಂಬ ಚೆನ್ನಾಗೇ ಇದೆ. ಈ ಮೂಟೆ ಎಲ್ಲ ನಾನೇ ತೊಗೊಂಡೋಗಿ ಹಾಕ್ತಾಯಿದ್ದೆ ಮನೆ ಹತ್ರ, ಯಾಕಂದ್ರೆ ನಮ್ಮ ಫಾದರ್ ಕೈಯಲ್ಲಿ ಎತ್ತೋದಕ್ಕಾಗಲ್ಲ ಅನ್ನೋ ಕಾರಣದಿಂದ. ಇದನ್ನು ತೊಗೊಂಡೋಗಿ ಮನೆ ಹತ್ರ ಹಾಕಿ ಅಲ್ಲಿ ಮತ್ತೆ ಗ್ರೇಡ್ ಮಾಡಬೇಕು ಇದನ್ನು. ಅಂದರೆ ಇವಾಗ ಊಜಿ ಇರೋಂಥದ್ದು, ಚೆನ್ನಾಗಿಲ್ದಿರೋಂಥ ಕಾಯಿ, ವೇಸ್ಟ್ ಕಾಯಿ ಅದನ್ನೆಲ್ಲ ಅಲ್ಲೇ ತೆಗೆದು ನಾವು ಚೆನ್ನಾಗಿರೋದನ್ನು ಮಾತ್ರ ಕಂಪನಿಗೆ ತೊಗೊಂಡೋಗ್ಬೇಕು. ನಮ್ಮ ಮಾಲೂರಲ್ಲಿ ತುಂಬ ತರಕಾರಿ ಕಂಪ್ನಿಗಳಿದ್ದಾವೆ, ರಿಲಿಯನ್ಸು, ಮೋರು, ಝೊಮ್ಯಾಟೊ ಈ ಥರ ಎಲ್ಲ ತುಂಬ ಕಂಪ್ನೀಸ್ ಇದ್ದಾವೆ. ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ಇದರಲ್ಲಿ. ಇದೆಲ್ಲ ಮುಗ್ದಿದ್ದಾದಮೇಲೆ ನೆಕ್ಸ್ಟ್ ಮನೆಗೆ ಬಂದೆ. ಆಗ ನಮ್ಮ ಮದರ್ ನಾನು ಬರೋಷ್ಟ್ರೊಳಗಡೆ ಒಂದು ಫೇಸ್ಗೆ ರೆಮಿಡಿನ ಮಾಡಿಟ್ಟಿದ್ರು. ಅದೇನು ನೆಕ್ಸ್ಟ್ ನಾನು ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋಣ ಅಂತ ನಾನು ನಮ್ಮಮ್ಮ ಇಬ್ಬರು ಹೊರಡ್ತಾ ಇದ್ವಿ. ಹಾಗೆ ದೇವಸ್ಥಾನಕ್ಕೆ Tomato ಕೂಡ ತೊಗೊಂಡು ಹೋಗ್ತಾಯಿದ್ದೆ. ಇದು ಮಾರಮ್ಮ ದೇವಸ್ಥಾನ, ಮಾಲೂರಲ್ಲಿ ಮಾರಮ್ಮ ದೇವಸ್ಥಾನಕ್ಕೆ Tomato ತೊಗೊಂಡೋಗಿ ಕೊಟ್ಟಿರೋದು ನಾನು. ಅಲ್ಲಿ ಅನ್ನದಾನ ಎಲ್ಲ ನಡೀತೆ, ಏನೇ ತರಕಾರಿ ತೊಗೊಂಡೋಗಿ ಕೊಟ್ಟವ್ರು ತೊಗೊತಾರೆ. ಅಲ್ಲಿ ಅಮ್ಮನವ್ರಿಗೆ 9 ನಿಂಬೆಹಣ್ಣು ದೀಪ ಹಚ್ಚಿ, ಇವತ್ತು ಆಷಾಢ ಶುಕ್ರವಾರ ಆಗಿ ಎರಡನೇ ಆಷಾಢ ಶುಕ್ರವಾರ ಆಗಿರೋದ್ರಿಂದ ಅಮ್ಮನವ್ರಿಗೆ ನಿಂಬೆಹಣ್ಣು ದೀಪ ಹಚ್ಚಿ ಅಮ್ಮನವರ ದರ್ಶನ ಮಾಡಿಕೊಂಡು ನೆಕ್ಸ್ಟು ಇದು RK events ಅಂತ ಇಲ್ಲಿ ದೇವಸ್ಥಾನದಲ್ಲಿ ಫ್ಲವರ್ ಡೆಕೋರೇಷನ್ ಎಲ್ಲ ಈ ಇವೆಂಟ್ ಅವರೇ ಮಾಡಿರೋದು. ಯಾರಾದರೂ ಟೆಂಪಲ್ಸಲ್ಲಿ ಮಾಡಿಸ್ಬೇಕು ಅಂದರೆ ಈ ನಂಬರ್ನ ತೊಗೊಂಡು ಇವ್ರಿಗೆ ಕಾಲ್ ಮಾಡಿ ಡೆಕೋರೇಷನ್ ಮಾಡಿಸ್ಕೊಳ್ಳಿ. ಮತ್ತು ಅಲ್ಲಿ ಅನ್ನದಾನ ಎಲ್ಲ ಮಾಡ್ತಾರೆ ದೇವಸ್ಥಾನದಲ್ಲಿ, ಜೊತೆಗೆ ನಾವು ಊಟ ಕೂಡ ಮಾಡ್ಕೊಂಡಲ್ಲಿ ನೆಕ್ಸ್ಟ್ ನಮ್ಮ ಮನೆ ದೇವಸ್ಥಾನದ ಕಡೆ ಹೊರಟೆ ನಾನು.
ಅಲ್ಲಿ ಕೂಡ ಸೇಮ್ ನಿಂಬೆಹಣ್ಣು ದೀಪ ಹಚ್ಚಿ, 9 ನಿಂಬೆಹಣ್ಣು ದೀಪ ಹಚ್ಚಿ ಅಮ್ಮನವರ ದರ್ಶನ ಮಾಡಿಕೊಂಡು ನಾನು ಮನೆ ಕಡೆ ಬಂದೆ. ಮನೆಗೆ ಬಂದು ಆಲ್ರೆಡಿ ಟೈಮ್ ಆಗಿತ್ತು. ನಾನು ಆಫೀಸ್ಗೆ ಬೇರೆ ಹೋಗಿರಲಿಲ್ಲ ಇವತ್ತು. ನನಗೆ ಲಾಗಿನ್ ಆಗಬೇಕಾಗಿತ್ತು. ಹಾಗಾಗಿ ಲಾಗಿನ್ ಆಗಿ ಒಂದು ಸ್ವಲ್ಪ ಹೊತ್ತು ವರ್ಕ್ ಮಾಡಿ ಆಮೇಲೆ ನಾನು ಮತ್ತೆ ಟೊಮೆಟೊಗೆ ಮದ್ದೊಡಿಬೇಕಾಗಿತ್ತು. ಈವ್ನಿಂಗ್ ಟೈಮೇ ನಾವು ತುಂಬ ಮದ್ದೊಡೆಯೋದು. ಇದು ಆಂಟ್ರಕಲ್ಲು ಸ್ಪಾಟು ಸೂಪರ್ ಕಾನ್ಫಿಡರ್ ಅಂತ. ಇದು ಎಲೆ ಎಲ್ಲ ಯೆಲ್ಲೋಯಿಶ್ ಆಗಿರೋ ಕಾರಣದಿಂದ ಈ ಮದ್ದನ್ನು ಸ್ಪ್ರೇ ಮಾಡ್ತಾಯಿದ್ದೆ ನಾನು. ನೆಕ್ಸ್ಟು ಇದು ನಾವು ಪೆಟ್ರೋಲ್ ಪಂಪ್ ಯೂಸ್ ಮಾಡ್ತೀವಿ ಮದ್ದು ಹೊಡೆಯೋದಕ್ಕೆ. ಇದಕ್ಕೆ 1 ಲೀಟ್ರ್ ಪೆಟ್ರೋಲ್ ಇದ್ದರೆ ಒಂದು 200 ಲೀಟ್ರ್ ಮದ್ದನ್ನ ನಾವು ಸ್ಪ್ರೇ ಮಾಡ್ಬೋದು. ಇದು ಡ್ರಮ್ ಬಂದು 200 ಲೀಟ್ರ್ ನೀರು ಹಿಡ್ದಿದ್ದೀವಿ ಇದರಲ್ಲಿ. ಚೆನ್ನಾಗಿ ಮದ್ದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೆ. ಪಂಪ್ ಸ್ಟಾರ್ಟ್ ಮಾಡಾದಮೇಲೆ ಇದು ಮದ್ದು ಎಳಿತಾ ಇಲ್ಲ ಅನ್ನೋ ಕಾರಣದಿಂದ ಈ ಫುಟ್ಬಾಲ್ ತುಂಬ ವಯರ್ ತುಂಬ ನಾವು ನೀರನ್ನ ಫಿಲ್ ಮಾಡಿದಾಗ ಬೇಗ ಅದು ಮದ್ದನ್ನ ಎಳೆದು ಕೊಡುತ್ತೆ ಅಂತ ನಾನು ನೀರು ಫಿಲ್ ಮಾಡ್ತಾಯಿದ್ದೆ. ಇದೆಲ್ಲ ಫಿಲ್ ಮಾಡಿದ್ದಾದಮೇಲೆ ನೆಕ್ಸ್ಟು ಅಲ್ಲಿ ಎಕ್ಸ್ಲೇಟ್ರು ಮತ್ತು ಹೈ ಲೋ ಎಲ್ಲ ಇದು ತುಂಬ ಪ್ರೆಷರಾಗಿ ಬರ್ತಾಯಿದೆಯಾ, ತುಂಬ ಕಮ್ಮಿ ಬರ್ತಾಯಿದೆಯಾ ಅಂತ ನೋಡಿಕೊಂಡು ಸೆಟ್ಟಿಂಗ್ಸ್ ಎಲ್ಲ ಈ ಪಂಪಲ್ಲಿ ಚೇಂಜ್ ಮಾಡಿಕೊಂಡು ಆಮೇಲೆ ನಾನು ಮದ್ದು ಹೊಡೆಯೋದಕ್ಕಂತ ಹೋದೆ. ಜೊತೆಗೆ ನಮ್ಮಮ್ಮ ಕೂಡ ಅಲ್ಲಿ ವೈರ್ನ ಹೇಳ್ಕೊಡ್ತಾಯಿದ್ರು. ಒಬ್ಬರು ಹೊಡಿತಾ ಇರ್ಬೇಕಾದ್ರೆ ಒಬ್ಬರು ವೈರ್ ಎಳಿತಾ ಇರಬೇಕು. ಒಬ್ಬರೇ ಅಂತೂ ಈ ಮದ್ದು ಹೊಡಿಯೋದಕ್ಕಾಗಲ್ಲ ಈ ಪಂಪಲ್ಲಿ. ಚಾರ್ಜಿಂಗ್ ಪಂಪ್ ಆದರೆ ಒಬ್ಬರೇ ಬೆನ್ನು ತಗ್ಲಾಕೊಂಡು ಹೊಡಿಬೋದು. ನೋಡ್ತಾಯಿದ್ರೆ ನಾನೇ ಮದ್ದು ಹೊಡಿತಾ ಇರೋದು ಇಲ್ಲಿ. ಇದು ಮುಖಕ್ಕೆ ನಾನು ಮಾಸ್ಕ್ ಕಟ್ಕೊಂಡಿದ್ದೀನಿ. ಯಾಕಂತಂದರೆ ಈ ಮದ್ದಲ್ಲಿ ತುಂಬ ಕೆಮಿಕಲ್ ಇರುತ್ತೆ, ಸ್ಕಿನ್ನೆಲ್ಲ ಹಾಳಾಗುತ್ತೆ. ಈವನ್ ಕೆಮಿಕಲ್ ಸೆನ್ಸೇಷನ್ಗೆ ಫುಲ್ ಆಕ್ಷಿ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ತುಂಬ ಡೇಂಜರಸ್ ಕೆಮಿಕಲ್ಸ್ ಇವೆಲ್ಲನೂ. ಇದನ್ನು ಹೊಡಿಬೇಕಾದ್ರೆ ಒಂದು ಪೌಡ್ರ್ ಕೂಡ ಕೊಡ್ತಾರೆ ಮದ್ದುಗಳಂಗಡಿಯಲ್ಲಿ. ನೆಕ್ಸ್ಟ್ ನಾನು ಇದು ಲೆಮೆನ್ನು ಇದು ನಮ್ಮ ಮನೆಯಲ್ಲಿ ಹಸುಗೆ ಕೆಚ್ಚಲು ಬಾವಾಗಿದೆ, ಹಂಗಾಗಿ ಈ ಹೋಮ್ ರೆಮಿಡಿನ ಮಾಡ್ತಾಯಿದ್ವಿ. ಇದು ಅಲೋವೆರಾ ಮತ್ತು ವೀಳ್ಯದೆಲೆ. ತುಂಬ ದಿನದಿಂದ ನಾವು ಇದನ್ನೇ ಫಾಲೋ ಮಾಡ್ತೀವಿ. ಇದು ಪಚ್ಚ ಕರ್ಪೂರ ಯೂಸ್ ಮಾಡಬೇಕು. ನಮ್ಮ ಮನೆಯಲ್ಲಿ ಇದ್ದಿದ್ದು ನಾರ್ಮಲ್ ಕರ್ಪೂರ ನಾನು ಯೂಸ್ ಮಾಡಿದ್ದೆ. ಇದು ಸ್ವಲ್ಪ ಕೊಬ್ಬರಿ ಎಣ್ಣೆ. ಇದನ್ನೆಲ್ಲ ಹಾಕಿ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸ್ ಮಾಡಿ ಹಸುಗೆ ಕೆಚ್ಚಲಲ್ಲಿ ಎಲ್ಲಿ ನರ ಗಂಟು ಕಟ್ಕೊಂಡಿರುತ್ತೋ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಿದಾಗ ಆ ಕೆಚ್ಚಲು ಬಾವು ವಾಸಿಯಾಗುತ್ತೆ. ಇಷ್ಟೇ ಗೈಸ್ ಇವತ್ತಿನ ಕತೆ. ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you all. Bye bye.